ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ ರೀ. ಏನಪ್ಪ ಅಂತಂದ್ರೆ ಹೀರಿಕಾಯಿ ಚಟ್ನಿ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಹಾಗೆ ನನ್ನ ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಆದಷ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ ರೀ.
Wish that I could cough out my emotions in a healthy manner
ಮೊದಲು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಮೊದಲು ನಾನು ಹೀರಿಕಾಯಿನ ಸಣ್ಣಗೆ ದುಂಡಗೆ ಕಟ್ ಮಾಡ್ಕೊಂಡಿದ್ದೆ, ಹೀರಿಕಾಯಿನ ಫ್ರೈ ಮಾಡ್ಕೊಂಡಿದ್ದೆ.
and just become the right person that actually matters.
ಅದಾದಮೇಲೆ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಡಿದ್ನಿ ರೀ. ಅದಾದಮೇಲೆ ಮೆಣಸಿನ್ಕಾಯಿ 10ರಿಂದ 12 ಫ್ರೈ ಮಾಡ್ಕೊಂಡಿದ್ದೆ ರೀ. ಮತ್ತು ಒಂದು tomato fry ಮಾಡ್ಕೊಂಡಿದ್ದೆ ರೀ.
Every day I drive my car to my little job
ಮತ್ತು ಜೀರಿಗೆ ರೀ. ಇವೆಲ್ಲಗಳನ್ನು ಒಂದು ಸ್ವಲ್ಪ ಹುರ್ಕೊಂಡಿದ್ದೆ ರೀ. ಹುರ್ಕೊಂಡ್ಮೇಲೆ ಅದನ್ನು ಒಂದು ಸಣ್ಣ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ.
and find some peace in the station of everyone, where I wish there was a song with your name as the title.
ಏನೇನೆಲ್ಲ ಹುರ್ಕೊಂಡಿದ್ದೆ ನೋಡಿರಿ, ಅದನ್ನೆಲ್ಲ ಹಾಕ್ಕೋಬೇಕ್ರಿ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ, ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ, ಮತ್ತು ಸ್ವಲ್ಪ ಬೆಲ್ಲ, ಹಂಗೆ ಸ್ವಲ್ಪ ಉಪ್ಪು ರೀ ರುಚಿಗೆ ತಕ್ಕಷ್ಟು.
Oh yeah, I wish there was a song your name
ಇದೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಳ್ಳಾರ್ದನ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ರಿ.
as the title. Oh yeah.
ಇದು ಯಾವ ರೀತಿ ಮಿಕ್ಸಿ ಮಾಡ್ಕೋಬೇಕಂತಂದ್ರೆ ಊಟ ಚಟ್ಟ ಅಂತಾರಲ್ರಿ, ಆ ರೀತಿ ಮಿಕ್ಸಿ ಮಾಡ್ಕೊಳ್ರಿ. ತೀರ ಸಣ್ಣಗೆ ಮಾಡ್ಕೋಬೇಡ್ರಿ. ಸಣ್ಣಗೆ ಮಾಡ್ಕೊಂಡ್ರಿ ಅಂತಂದ್ರೆ ಅದು ರುಚಿ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಊಟ ಚಟನ ಮಾಡ್ಕೊಳ್ರಿ. ಯಾವ ರೀತಿ ಊಟ ಚಟ ಅಂತಂದು ತೋರಿಸ್ತೇನೆ ನೋಡ್ರಿ. ಈ ರೀತಿ ಆಗ್ಬೇಕ್ರಿ ಊಟ ಚಟ. ನಾನು ಈಗ ತೋರಿಸ್ತಿದ್ದೀನಲ್ರಿ, ಈ ರೀತಿ ಊಟ ಚಟ ಆಗ್ಬೇಕ್ರಿ.
And the mood that I hate, I tend to embrace.
ಇದನ್ನ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡು next ಇದಕ್ಕೆ ನಾವು ಬಿಸಿ ರೊಟ್ಟಿನ ಹಚ್ಕೊಂಡು ತಿನ್ಬೇಕ್ರಿ, ಮಸ್ತ್ ಆಕೈತ್ರಿ.
Wonder why I'm so opposite, I'm so backwards and upside down.
ಬಿಸಿ ರೊಟ್ಟಿನ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ರೀ.
I'm such a clown, but I've got no frown on my little face.
ನೋಡ್ತಿರ್ಬೋದು ನೀವು ಇವಾಗ ಬಿಸಿ ರೊಟ್ಟಿ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೀನಿ.
Why am I so freaking cute sometimes?
ಮೊದ್ಲು ಬಿಸಿ ರೊಟ್ಟಿಗೆ ಜೋಳದ ಹಿಟ್ಟನ್ನು ಸಾಣಿಸ್ಕೊಂಡು ಕುದಿ ನಿಂತವಲ್ರಿ, ಕುದಿಯೋ ನೀರನ್ನ ಹಾಕ್ಕೊಂಡು ಈ ರೀತಿ ನಾದ್ಕೋಬೇಕು.
Yeah. I'm such drama queen, I'm such drama
ನಾದ್ಕೊಂಡ್ಮೇಲೆ ಸ್ವಲ್ಪ ಲಟ್ಟಿಸ್ಕೋಬೇಕ್ರಿ. ನಿಮಗೆ ಬಡಿಯೋದಿದ್ರೆ ಬಡ್ಕೋಬೋದು, ಬಡದು ರೊಟ್ಟಿ ಮಾಡ್ತಾರ್ರಿ, ಅದನ್ನೂ ಮಾಡ್ತಾರೆ. ಬಡಿಯಾಕೆ ಬರಲಿಲ್ಲ ಅಂತಂದ್ರೆ ಲಟ್ಟಿಸ್ಕೋಬೋದು.
Because a song
ನಾವೇನು ಮಾಡ್ತೀವಿ ರೀ ಅಂತಂದ್ರೆ ಸ್ವಲ್ಪ ಲಟ್ಟಿಸ್ಕೊತೇನೆ ರೀ, ಅದಾದ್ಮೇಲೆ ಸ್ವಲ್ಪ ಬಡ್ಕೊತೇನೆ.
that I can hum.
ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಬಡ್ಕೊಂಡ್ಮೇಲೆ ಬಡಿಸ್ದಲೆ ಅದು ಸ್ವಲ್ಪ ದೊಡ್ಡದಾಕೈತಿ.
Maybe we should
ದೊಡ್ಡದಾದ್ಮೇಲೆ ಲತ್ತಿಗುಣಿ ತೊಗೊಂಡು ಈ ರೀತಿ ಲಟ್ಟಿಸ್ಕೊತೇನೆ ರೀ.
sometimes.
ಲಟ್ಟಿಸ್ಕೊಂಡ್ಮೇಲೆ ಹಂಚು ಕಾದಿರ್ತೈತೆ ರೀ ಮಸ್ತಾಗೆ. ಹಂಚು ಕಾದಿದ್ಮೇಲೆ ಈ ರೀತಿ ರೊಟ್ಟಿ ಹಾಕಿ ನೀರು ಹಚ್ಕೋಬೇಕು ನೋಡಿರಿ.
And sad and depressed.
ಈ ರೀತಿ ನೀರು ಹಚ್ಕೊಂಡ್ಮೇಲೆ ರೊಟ್ಟಿ ರೆಡಿ ಆಕೈತ್ರಿ. ರೊಟ್ಟಿ ರೆಡಿ ಆದ ತಕ್ಷಣ ಮಧ್ಯಾಹ್ನ ಮಧ್ಯಾಹ್ನ ಬಿಸಿ ರೊಟ್ಟಿ, ಹೀರಿಕಾಯಿ ಚಟ್ನಿ, ಮೆಂತ್ಯ ಪಲ್ಯ, ಹಂಗೆ ಕರ್ದ ಮೆಣಸಿನ್ಕಾಯಿ, ಹಂಗೆ ಸ್ವಲ್ಪ ಉಳ್ಳಾಗಡ್ಡಿ, ಚೌಳಿಕಾಯಿ ಪಲ್ಯ ಈ ರೀತಿ ರೆಡಿಯಾಗಿ ಊಟ ಮಾಡಿದ್ವಿ ಅಂದ್ರೆ ಒಂದು ಜಂಪ್ ಆಗಲ್ಲ ನಿದ್ದೆ, ಎರಡು ಜಂಪ್ ನಿದ್ದೆ ಆಕೈತ್ರಿ. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ತಿಳಿಸ್ಕೊಡ್ರಿ ಕಮೆಂಟ್ ಬಾಕ್ಸಲ್ಲಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ.